ಗಿಟ್ ಎಳೆದಾಗಿದೆ, ವೃತ್ತ ಬರೆದಾಗಿದೆ, ವೃತ್ತದಲ್ಲಿರೋದೆಲ್ಲ ನಂದೇ. ಸ್ನೇಹಿತರೆ, ಇದು ಉಗ್ರಂ ಸಿನಿಮಾದ ಫೇಮಸ್ ಡೈಲಾಗ್. ಈ ರೀತಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ನೀವೇನಾದರೂ ಯೋಚನೆಯನ್ನ ಮಾಡ್ತಾ ಇದ್ರೆ ಅದಕ್ಕೆ ಎಲ್ಲವನ್ನ ವಿವರವಾಗಿ ಹೇಳ್ತೇನೆ ನೋಡಿ. ಸ್ನೇಹಿತರೆ, ಅದು ಎರಡ್ ಸಾವಿರದ ಇಪ್ಪತ್ತೈದರ ಹದಿನೆಂಟನೇ ಆವೃತ್ತಿಯ ಆರ್ ಸಿ ಬಿ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪಂದ್ಯ. ಅದು ಆರ್ ಸಿ ಬಿಯ ತವರಾದಂತಹ ಎಂ ಚಿನ್ನಸ್ವಾಮಿ ಅಂಗಣದಲ್ಲಿ ನಡೆಯಿತು. ಈ ಒಂದು ಅಂಗಣದಲ್ಲಿ ಆರ್ ಸಿ ಬಿ ಮುಗ್ಗರಿಸಿದೆ. ಸ್ನೇಹಿತರೆ, ಆರ್ ಸಿ ಬಿ ಚಿನ್ನಸ್ವಾಮಿ ಅಂಗಣದಲ್ಲಿ ಆಡಿದಂತಹ ಎರಡು ಪಂದ್ಯಗಳನ್ನ ಸೋತು ಆರ್ ಸಿ ಬಿ ತವರಿನಲ್ಲಿ ಅಭಿಮಾನಿಗಳಿಗೆ ನಿರಾಸೆಯನ್ನ ಮೂಡಿಸಿದೆ. ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಟಾಸ್ ಅನ್ನ ಸೋತು ಮೊದಲು ಬ್ಯಾಟ್ ಮಾಡಿದಂತಹ ಆರ್ ಸಿ ಬಿಗೆ ಪವರ್ ಪ್ಲೇನಲ್ಲಿ ಉತ್ತಮವಾದ ಆರಂಭವೇ ದೊರಕಿತು. ಅದರಲ್ಲಿಯೂ ಕೂಡ ಫಿಲ್ ಸಾಲ್ಟ್ ಅಕ್ಷರಶಃ ಡೆಲ್ಲಿ ಬೌಲರ್ಗಳನ್ನ ಬೆಂಡೆತ್ತಿದ್ರು. ಅಂದ್ರೆ ಫಿಲ್ ಸಾಲ್ಟ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಮೇನ್ ಬೌಲರ್ ಆದಂತಹ ಮಿಚೆಲ್ ಸ್ಟಾರ್ಕ್ ಅವರನ್ನ ಕೂಡ ಟಾರ್ಗೆಟ್ ಮಾಡಿ ಅದ್ಭುತವಾದ ಆಟವನ್ನ ಆಡಿದ್ರು. ಆದ್ರೆ ವಿರಾಟ್ ಕೊಹ್ಲಿಯ ಒಂದು ಮಿಸ್ ಜಡ್ಜಿಂದ ಫಿಲ್ ಸಾಲ್ಟ್ ರನ್ಔಟ್ ಆಗುವಂತಹ ಪರಿಸ್ಥಿತಿ ಬಂತು. ಅಂದ್ರೆ ಫಿಲ್ ಸಾಲ್ಟ್ ಹದಿನೇಳು ಬಾಲ್ಗಳಲ್ಲಿ ಮೂವತ್ತೇಳು ರನ್ಗಳನ್ನ ಕಲೆ ಹಾಕಿ ರನ್ ಔಟ್ ಆಗುವ ಮೂಲಕ ಪೆವಿಲಿಯನ್ ಕಡೆ ನೆರಳಿದ್ರು. ಅದೇ ರೀತಿ ಕೊಹ್ಲಿ ಕೂಡ ಅದ್ಭುತವಾದ ಆಟವನ್ನ ಪ್ರದರ್ಶಿಸುವಲ್ಲಿ ಎಡವಿ ಕೇವಲ ಹದಿನಾಲ್ಕು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ಗಳನ್ನ ಗಳಿಸಿ ಪೆವಿಲಿಯನ್ ಕಡೆ ಮರಳಿದ್ರು ಅಂತಾನೆ ಹೇಳ್ಬೋದು. ನಂತರ ಬಂದಂತಹ ಪಡಿಕಲ್ ರನ್ಗಳನ್ನ ಕಲೆ ಹಾಕುವುದರಲ್ಲಿ ಹೆಣ ಕಾಡಿದ್ರು ಅಂತಾನೆ ಹೇಳ್ಬೋದು. ನಾಯಕ ಪಟಿದಾರ್ ಇಪ್ಪತ್ತೈದು ರನ್ಗಳನ್ನ ಗಳಿಸಿದ್ರೆ ಲಿಯಾಮ್ ಲಿವಿಂಗ್ಸ್ಟನ್ ನಾಲ್ಕು ರನ್ಗಳಿಗೆ ವಿಕೆಟ್ ಒಪ್ಪಿಸಿದ್ರು. ಕಳೆದ ಪಂದ್ಯದ ಹೀರೋ ಆಗಿದ್ದಂತಹ ಜಿತೇಶ್ ಶರ್ಮಾ ಕೂಡ ರನ್ ಅನ್ನ ಗಳಿಸಲಾಗ್ಲಿಲ್ಲ. ಕೇವಲ ಮೂರು ರನ್ಗಳನ್ನ ಗಳಿಸಿ ಕುಲ್ದೀಪ್ ಯಾದವ್ಗೆ ವಿಕೆಟ್ ಒಪ್ಪಿಸಿದ್ರು. ನಂತರ ಬಂದಂತಹ ಕೃಣಾಲ್ ಪಾಂಡ್ಯ ಹದಿನೆಂಟು ಬಾಲ್ಗಳಲ್ಲಿ ಹದಿನೆಂಟು ರನ್ಗಳನ್ನ ಗಳಿಸಿದ್ರೆ ನಮ್ಮ ಆರ್ ಸಿ ಬಿಯ ಫಿನಿಶರ್ ಎಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಟಿಮ್ ಡೇವಿಡ್ ಅಬ್ಬರದ ಬ್ಯಾಟಿಂಗ್ ಆಡಿ ನೂರ ಅರವತ್ತ ಮೂರು ರನ್ಗಳನ್ನ ಕಲೆ ಹಾಕುವುದಕ್ಕೆ ಆರ್ ಸಿ ಬಿಗೆ ಸಹಾಯ ಮಾಡಿದ್ರು ಅಂತಾನೆ ಹೇಳ್ಬೋದು. ಟಿಮ್ ಡೇವಿಡ್ ಎರಡು ಬೌಂಡರಿ ಮತ್ತು ನಾಲ್ಕು ಸಿಕ್ಸರ್ಗಳ ಸಹಾಯದಿಂದ ಇಪ್ಪತ್ತು ಬಾಲ್ಗಳಲ್ಲಿ ಮೂವತ್ತೇಳು ರನ್ಗಳನ್ನ ಕಲೆ ಹಾಕಿ ಆರ್ ಸಿ ಬಿಯ ಮೊತ್ತವನ್ನ ನೂರೈವತ್ತರ ಗಡಿ ಸಾಧಿಸಿದ್ರು. R C B Delhi Capitals ತಂಡಕ್ಕೆ ನೂರ ಅರವತ್ತ ಮೂರು ರನ್ಗಳ ಗುರಿಯನ್ನ ನೀಡಿತು. ಈ ಒಂದು ನೂರ ಅರವತ್ತ ಮೂರು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಪವರ್ ಪ್ಲೇನಲ್ಲಿ ಆರ್ ಸಿ ಬಿಯ ಬೌಲರ್ಗಳು ಅಕ್ಷರಶಃ ವಿಲನ್ ಆಗಿ ಪರಿಣಮಿಸಿದ್ರು. ಸ್ನೇಹಿತರೆ, ಫ್ಯಾಫ್ ಡ್ಯುಪ್ಲೆಸಿಸ್ ರವರನ್ನ ಯಶ್ ದಯಾಳ್ ರವರು ವಿಕೆಟ್ ಅನ್ನ ತೆಗೆದುಕೊಂಡ್ರೆ, ಜೆ ಫ್ರೆಜರ್ ಮೆಗರ್ಕ್, ಅದೇ ರೀತಿ ಅಭಿಷೇಕ್ ಪವರ್ ಪೊರಲ್ ರವರನ್ನ ನಮ್ಮ ಸ್ವಿಂಗ್ ಕಿಂಗ್ ಭುವನೇಶ್ವರ್ ಕುಮಾರ್ ರವರು ಬಲಿ ತೆಗೆದುಕೊಂಡ್ರು. ಅದೇ ರೀತಿ ಅದ್ಭುತವಾದ ಈ ಬೌಲಿಂಗ್ ಅನ್ನ ಪವರ್ ಪ್ಲೇ ನಲ್ಲಿ ಆರಂಭಿಸಿದಂತಹ ನಮ್ಮ ಆರ್ ಸಿ ಬಿ ತಂಡ ಅಕ್ಷರಶಃ ಗೆಲುವಿನ ಸನಿಹದಲ್ಲಿತ್ತು. ಆಗ ಕ್ರೀಸ್ಗೆ ಆಗಮಿಸಿದಂತಹ ನಮ್ಮ ಕನ್ನಡಿಗ K L Rahul R C B ಅಭಿಮಾನಿಗಳ ಮುಖದಲ್ಲಿ ಕಣ್ಣೀರನ್ನ ತರಿಸುವಂತಹ ಇನ್ನಿಂಗ್ಸ್ ಅನ್ನ ಆಡ್ಬಿಟ್ರು. ಸ್ನೇಹಿತರೆ, ರಾಹುಲ್ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ ಸಿ ಬಿಯ ವಿರುದ್ಧ ಅಕ್ಷರಶಃ ಅಬ್ಬರದ ಬ್ಯಾಟಿಂಗ್ ಅನ್ನ ಆಡಿದ್ರು. ಸ್ನೇಹಿತರೆ, ಐವತ್ತ ಮೂರು ಎಸೆತಗಳಲ್ಲಿ ಏಳು ಬೌಂಡರಿ ಮತ್ತು ಆರು ಸಿಕ್ಸರ್ಗಳ ಸಹಾಯದಿಂದ ತೊಂಬತ್ತ ಮೂರು ರನ್ಗಳನ್ನ ಕಲೆ ಹಾಕುವ ಮೂಲಕ ಆರ್ ಸಿ ಬಿಯ ಮನೆ ಅಂಗಳದಲ್ಲಿದ್ದಂತಹ ಗೆಲುವನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಅಂಗಳಕ್ಕೆ ಕರೆದೊಯ್ದು, ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಆರು ವಿಕೆಟ್ಗಳಿಂದ ಗೆದ್ದು ಬೀಗಿತ್ತು. ಈ ಒಂದು ಗೆಲುವಿನ ನಂತರ ರಾಹುಲ್ ಉತ್ತಮವಾದ ಒಂದು ಸೆಲೆಬ್ರೇಷನ್ ಅನ್ನ ಮಾಡುವ ಮೂಲಕ ಈ ಒಂದು ಗೆಲುವನ್ನ ಸಂಭ್ರಮಿಸಿದ್ರು. ಸ್ನೇಹಿತರೆ, ಕಾಂತಾರದಲ್ಲಿರುವಂತಹ ಒಂದು ಸೀನನ್ನ ಈ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸೆಲೆಬ್ರೇಷನ್ ಅನ್ನ ಮಾಡಿಬಿಟ್ರು. ಈ ಒಂದು ಸೆಲೆಬ್ರೇಷನ್ ಆರ್ ಸಿ ಬಿ ಅಭಿಮಾನಿಗಳಿಗೆ ಆಕ್ರೋಶವನ್ನ ತಂದಿದೆ. ಸ್ನೇಹಿತರೆ, ಮನೆ ಮಗ ತನ್ನ ತವರಿನಲ್ಲಿ ಅದ್ಭುತವಾದ ಇನ್ನಿಂಗ್ಸ್ ಆಡಿ ಎಲ್ಲರ ಕನ್ನಡಿಗರ ಮನವನ್ನ ಗೆದ್ದಿದ್ದಾರೆ. ಅಂದ್ರೆ ಆರ್ ಸಿ ಬಿ ಅಭಿಮಾನಿಗಳಿಗೂ ಕೂಡ ದುಃಖವನ್ನ ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ಆರ್ ಸಿ ಬಿ ಅಭಿಮಾನಿಗಳು ಹೇಳುವ ಪ್ರಕಾರ, ನಮಗೆ ಯಾವುದನ್ನ ಇಟ್ಟುಕೊಂಡು ಅಭ್ಯಾಸವಿಲ್ಲ, ಅದನ್ನ ನಾವು ಮತ್ತೆ ನಿಮಗೆ ತಿರುಗಿ ಕೊಡ್ತೇವೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಸ್ನೇಹಿತರೆ, ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಇದೇ ತಿಂಗಳ ಇಪ್ಪತ್ತ ಏಳರಂದು ಡೆಲ್ಲಿ ಮೈದಾನದಲ್ಲಿ ಆರ್ ಸಿ ಬಿಯ ಜೊತೆ ಪಂದ್ಯವಿದೆ. ಈ ಒಂದು ಪಂದ್ಯದಲ್ಲಿ ಅಲ್ಲಿನ ತವರು ಮಗನಾದಂತಹ ಕಿಂಗ್ ಕೊಹ್ಲಿ ಈ ರೀತಿ ರನ್ಗಳನ್ನ ಗಳಿಸಿ ಅವರಿಗೆ ತಿರುಗೇಟನ್ನ ನೀಡ್ತಾರೆ ಅನ್ನುವಂತಹ ಮಾತನ್ನ ಆರ್ ಸಿ ಬಿ ಅಭಿಮಾನಿಗಳು ಹೇಳ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಕಿಂಗ್ ಕೊಹ್ಲಿ ಡೆಲ್ಲಿಯ ಮೈದಾನದಲ್ಲಿ ಅಬ್ಬರಿಸಿ ಈ ಒಂದು ಕೆ ಎಲ್ ರಾಹುಲ್ ಮಾಡಿದ ಸೆಲೆಬ್ರೇಷನ್ಗೆ ತಿರುಗೇಟನ್ನ ನೀಡ್ತಾರಾ ಅನ್ನುವಂತಹ ಕಮೆಂಟ್ ಅನ್ನ ಮಾಡಿ. ಸ್ನೇಹಿತರೆ, ನಿಮಗೆ ರಾಹುಲ್ ಕೆ ಎಲ್ ರಾಹುಲ್ ರವರು ಮಾಡಿದಂತಹ ಆ ಒಂದು ಸೆಲೆಬ್ರೇಷನ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕಮೆಂಟ್ ಮಾಡಿ. ಅದೇ ರೀತಿ ತವರಿನಲ್ಲಿ ಆರ್ ಸಿ ಬಿ ಸತತ ಎರಡು ಪಂದ್ಯಗಳನ್ನ ಸೋಲಲು ಕಾರಣವೇನು ಎಂಬುದನ್ನ ಕೂಡ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ರೋಚಕ ಮಾಹಿತಿಗಳೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.